ಭೀಮಮ್ಮನವ್ರದ್ದು ವೈವಾಹಿಕ ಜೀವನ ಹೆಂಗಿತ್ತು ರೀ? ರಾತ್ರಿ ಹೊತ್ತೆಲ್ಲ ನಿಡಗುಂದ ಕೊಪ್ಪದಿಂದ ಎದ್ದು ಇಟ್ಟಿಗೆ ಬರೋದು, ಆ ಟೈಮಲ್ಲಿ ಕೆಲವೊಂದಿಷ್ಟು ಘಟನಾವಳಿಗಳು ನಡೀತಾವೆ.
ಹಾಂ, ಹೌದು. ಗಂಡ ಮನೆಗೆ ಹೋದ್ಲಲ್ಲ, ಗಂಡ ಮನೆಗೆ ಹೋದಾಗ ಮತ್ತೆ ಒಳ್ಳೆ ತನ್ನ ಕಾಯ್ಕಾಕ ಹೊಕ್ಕಿದ್ಲ ಅಲ್ಲಿಗೆ.
ಹಾಂ, ಹೌದು.
ಬೆಳಗುನ್ನೋದ್ರಾಗ ಇಲ್ಲಿ ಇರ್ತಿದ್ಲ ಆಕಿ.
ಹ್ಞೂ, ಯಾವ ಕಾರಣಕ್ಕೆ ಕೊಪ್ಪ ಬಿಟ್ಟು ಇಲ್ಲಿ ಬರ್ತಾರೆ ರೀ ಅವ್ರು?
ತಿಳಿದ ಮಟ್ಟಿಗೆ ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು ಭಾಷೆ ಅಂತೂ ನಮ್ಗೆ ಕನ್ನಡ ಬಿಟ್ಟು ಇನ್ನೊಂದು ಬರಲ್ಲ.
ಹ್ಞೂ.
ಅವ್ರು ಬಂದು ಕೇಳ್ತಾರೆ, ಇದನ್ನು ಧರ್ಮಸ್ಥಳ ಹತ್ರ ಉಜಿರೆದಾಗ ಇರೋ ಅವಾಗ ಏನೇನೂ ಗೊತ್ತಿಲ್ಲ ಅವಾಗ, ಯಾವ ದೇವ್ರು ಅಂತ ಗೊತ್ತಿಲ್ಲ. ಅವ ಏನು ಮಾಡ್ಯಾನ, ಹಿಂಗೆ ಹೋದ್ರಾತು. ಹಂಗಂದ್ರೆ ಅಮ್ಮ ಅಂದ್ರೆ ಪ್ರತಿಯೊಂದು ಸಮಾಜಕ್ಕೆ ಎಲ್ಲರಿಗೂ ಒಂದೊಂದು ನಿಯಮ ಹಾಕಿಕೊಟ್ಟ.
ಅಂದ್ರೆ ಇವಾಗ ಭೀಮಮ್ಮನವ್ರದ್ದು ವೈವಾಹಿಕ ಜೀವನ ಹೆಂಗಿತ್ತು ರೀ?
ಅಮ್ಮ ಆಕಿಗೆ 5 ಮಕ್ಕಳನ್ನ ಅದಾರ.
ಹಾಂ ರೀ.
5 ಮಂದಿ ಮಕ್ಕಳಂತ ಕೇಳೀವಿ. ಅದ್ರಾಗ ಇಬ್ಬರನ್ನ ಹೆಣ್ಮಕ್ಳನ್ನ ತಮ್ಮಗಳಿಗೆ ಕೊಟ್ಟಾರ.
ಹ್ಞೂ
ಒಬ್ಬ ಗಂಡು ಮಗ ಕಾಳಿಂಗಪ್ಪ ಅಜ್ಜ, ಆಯ್ತು ಪವಾಡ ಪುರುಷ, ಅವ ವರಪುತ್ರ.
ಹ್ಞೂ ಹ್ಞೂ.
ಆತ ಶಿರ್ಸಪ್ಪ ಏನು ಮಾಡಿದ, ಕೊಪ್ಪಳದಾಗ ಐತೆ ಅಂತ ಮಠ ಈಗೂ ಖ್ಯಾದಿಗಪ್ಪ ಶಿರ್ಸಪ್ಪಯ್ಯ, ಖ್ಯಾದಿಗಪ್ಪನ ಇಲ್ಲಿಗೆ ಬಂದಾವ.
ಹಾಂ ಹಾಂ, ಸರ್.
ನಾನು ನಿನ್ನ ಹೊಟ್ಯಾಗ ಹುಟ್ಟಿ ಬರ್ತೀನವ ಅಂತಂದು ಹೇಳ್ಯಾನ.
ಯಾರು, ಭೀಮಮ್ಮ ತಾಯಿಗೆ?
ಭೀಮಮ್ಮ ತಾಯಿಗೆ ಹೇಳಿಗನ, ಹೇಳಿ ಇವ ನನಗೆ ಅವಕಾಶ ಮಾಡಿಕೊಡವ.
ಹ್ಞೂ ಹ್ಞೂ ಹ್ಞೂ.
ಖ್ಯಾದಿಗಪ್ಪಗೆ ಶಿರ್ಸಪ್ಪಯ್ಯಗೆ ಮದುವೆ ಆಗೈತಿ, ಖ್ಯಾದಿಗಪ್ಪಗೆ ಮದುವೆ ಇಲ್ಲ.
ಹಾಂ ರೀ.
ಸಂಸಾರದೊಳಗೆ ಏನೈತಿ ಅಂತಂದು ಪ್ರಶ್ನೆ ಮಾಡಿದಕ್ಕೆ ಅವ ಖ್ಯಾದಿಗಪ್ಪ ಆತ ಮುಕ್ತಿ ಆಗಲಿಲ್ಲ.
ಮುಕ್ತಿ ಹೊಂದಲಿಲ್ಲ. ಹಾಂ ಹಾಂ.
ಮುಕ್ತಿ ಆಗಲಾರ್ದಕ್ಕೆ ಬಂದು ಅಮ್ಮನ್ನ, ಯವ್ವ ನಾನು ನಿನ್ನ ಹೊಟ್ಟೆ ಒಳಗೆ ಹುಟ್ಟಿ ಬರ್ತೀನಿ, ಸಂಸಾರ ಅನ್ನೋದು ತಿಳ್ಕೊಬೇಕಲ್ಲ. ಹಂಗಾಗಿ ಆಗಿನ ಕಾಲಕ್ಕೆ ಬಂದು ವಚನ ಕೊಟ್ಟು ಮುಷಿ ಗಾಂಜಾ ಸೇರ್ತಾರಲ್ಲ, ಮುಷಿ ಅಂತ ಜೋಳಿಗೆ ತೀರ್ಥ ಅವು ಇದ್ದದ್ದು ಅದು ಅಷ್ಟು ಅದ್ರಾಗೆ ಜೋಳಿಗೆ ಅದನ್ನು ಕೊಟ್ಟು ಹೋದ ಅಮ್ಮಗ.
ಗಾಂಜಾ ಗಾಂಜಾ. ಹಾಂ. ಹಾಂ, ಅಮ್ಮ ಕೊಟ್ಟದು.
ಗುರು ಅದು ನಾ ಮುಂದೆ ಹುಟ್ಟಿ ಬರ್ತೀನಿ ಜಗಕ್ಕನ್ನೋ ಕೊಟ್ಟು ಹೋದ.
ಹಾಂ ಹಾಂ ಹಾಂ. ಒಳ್ಳೆ. ಹಾಂ.
ಕೊಟ್ಟು ಹೋಗಿ 3 ತಿಂಗಳದಾಗ ಮಾತಾಡಿದ. 6 ತಿಂಗಳ ಕೂಸಿದ್ದಾಗ ಮಾತಾಡಿದ.
ಕಾಳಿಂಗಪ್ಪದವ್ರ ರೂಪದಾಗ ಬಂದು ಹೆಸರು ಇರ್ತಾರೆ. ಹಾಂ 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 ಹಾಂ.
ಇಲ್ಲ, ಹುಟ್ಟಿದ ಮ್ಯಾಗ ಮಾತಾಡಿದ. 6 ತಿಂಗಳ ಕೂಸು ಎಲ್ಲಿ ಮಾತಾಡೋದು? 6 ತಿಂಗಳ ಕೂಸು ಮಾತಾಡ್ತೇನೆ. ನಾವು ಕೊಟ್ಟಿದ್ದು ಎಲ್ಲಿ ಐತಿ ಅಂತ ಕೇಳ್ದ.
ಹ್ಞೂ
ಯಾವುದು ತೀರ್ಥ ಪ್ರಸಾದ ಕೊಟ್ಟೋಗಿದ್ನಲ್ಲ ಅವಾಗ ಐತಪ್ಪ, ಈಗ ಇಂಥ ವಯಸ್ಸಿನಾಗ ಇದನ್ನು ಮಾಡಬಾರ್ದು ಅಂದ್ರೆ ದೇವ್ರ ಮನೆತನ ಹಂಗಾತು ಹಿಂಗಾತು ಪಕಾರ ಹೆಚ್ಚಾಗತ್ತಲ್ಲ, ಹಂಗಾಗಿ ಮೌನ ಇರಾಕೆ ಹೇಳಿದ ಆಕೆ.
ಹ್ಞೂ ಹ್ಞೂ ಹ್ಞೂ
ಮುಂದೆ ಅದು ಪವಾಡ ಬಂದಾಗ ಆತನ ವಯಸ್ಸಿಗೆ ಬಂದಾಗ ಇವು ಟೀಕಾ ಮಾಡಿರ್ತಾರಲ್ಲ ಶೆಟ್ಟಿ, ಅವ ಟೀಕಾ ಮಾಡಿದಾಗ ನೀನು ಮೂಕ ಅಂತಾರಲ್ಲಪ್ಪ, ಅವಾಗ ಬಾಯಿ ತೆಗೆದು ಮಾತಾಡಕತ್ತಿದ.
ಹ್ಞೂ ಹ್ಞೂ.
ಇದ್ದ ತೀರ್ಥನೂ ಬಳಸಿದ. ಈಗೂ ಐತೆ ಅದು ಸಂಪ್ರದಾಯ.
ಹಾಂ ಹಾಂ.
ಪ್ರತಿ ಚತುರ್ದಶಿಗೆ ಆತನ ಗದಿಗೆ ಮುಂದೆ ತೀರ್ಥ ಇಟ್ಟು ನೈವೇದ್ಯ ಮಾಡ್ತಾರೆ. ಅಂದ್ರೆ ಅದ್ವೈತ ಮಾರ್ಗ.
ಅದ್ವೈತ. ಹಾಂ.
ಮಾರ್ಗ ಅದ್ವೈತನ. ಇದಕ್ಕೆ ಹಿಂದೆ ಅವ್ರು ಹೇಳೋಗಿದ್ದು ಅದ್ವೈತ, ಆಶೀರ್ವಾದ ಮಾಡಿದವನು ಅದ್ವೈತನ ಹೇಳ್ಯಾನ, ಇದು ಅದ್ವೈತ ಮಾರ್ಗನ. ಹಾಗಾಗಿ ಅಲ್ಲಿಂದ ಇದೇ ಮಾರ್ಗವಾಗಿ ಮಾಡ್ತಾರೆ ಅವರು. ಮಾಡಲಿಲ್ಲ ಏನೋ ಒಂದು ಕಾರ್ಯಕ್ರಮ ನಡೆದಾಗ, ಮಳೆ ಬೆಳೆ ಕೇಳಕ್ಕೆ ಬಂದಾಗ ಅದನ್ನು ದೈವದರ ಮಾಡಿಸ್ತಾರೆ, ಮಾಡಿರಿ ಅಂತೇಳಿ. ವಾಣಿ ಕೇಳಕ್ಕೆ ಬರ್ತೀವಿ ನಾವು ಪ್ರತಿ ವರ್ಷ.
ಹ್ಞೂ
ಮಳೆ ಕೇಳಕ್ಕೆ ಮಳೆಗಾಲ ಕಮ್ಮಿ ಆತು ಅಂದಾಗ ಹಿಂಗಾರಿ ಒಳಗೆ ಮಳೆ ಕೇಳಕ್ಕೆ ಬರ್ತಾರೆ ಧರ್ಮರ್ನ. ಆ ಮನೆತನದೊಳಗೆ ಯಾರು ಕುಂದಿರಲಿ, ಅವ್ರು ಕುಂತು ಹೇಳ್ತಾರೆ. ಆ ಹೇಳೋ ಮುಂದೆ ದೈವ ಹಂಗೆ ಇರೋದಿಲ್ಲ, ಅದು ಹಿಂಗೆ ಸಂಪ್ರದಾಯ ಐತಿ. ಅದ್ರ ಪ್ರಕಾರ ಏನೋ ಇಟ್ಟು ತೀರ್ಥ ಮಾಡಿಸಿ ದೈವ ಅವ್ರ ಗದ್ಗೆ ಮಾಡಿ ಹೋಗ್ತಾರೆ.
ಹ್ಞೂ ಹ್ಞೂ
ವಚನ ಏನಾಗಿರುತ್ತೆ ಧರ್ಮಂದ ಅದ್ರ ಪ್ರಕಾರ ಅವರು ಮಾಡ್ಕೊತ ಬರ್ತಾರೆ. ಈಗ ಅವರು ಆಗಿನ ಕಾಲಕ್ಕಲ್ಲ, ಈಗಿನ ಕಾಲದಾಗ ಸಹಿತ ಮಳೆ ಬೆಳೆ ಕೇಳ್ತೀವಲ್ಲ, ಎಷ್ಟು ದಿನಕ್ಕಾಗತ್ತೆ ಅಂತ ಕಾಯಿ ಹೊಡೆದು ಕೊಡ್ತಾರೆ, ಇಷ್ಟು ದಿನಕ್ಕೆ ಮಳೆ ಆಗೇ ಆಗತ್ತೆ.
ಹ್ಞೂ
ಧರ್ಮರ್ದು ಈಗೂ ಐತೆ, ಈಗೂ ಬರ್ತಾರೆ, ಮಳೆ ಕೇಳ್ತಾರೆ, ಕಾಯಿ ಹೊಡೆದು ಕೊಡ್ತಾರೆ, ಅಷ್ಟು ದಿನಕ್ಕೆ ಮಳೆನೂ ಆಗುತ್ತೆ. ಅದನ್ನು ಸತ್ಯ ನಡೆದೂ ನಡಿತಾವೆ ಈಗ ಐತಿ.
ಹ್ಞೂ. ಅಂದ್ರೆ ಇವಾಗ ನಿಡಗುಂದಿ ಕೊಪ್ಪದಾಗ ಕೆಲವೊಂದಿಷ್ಟು ಪವಾಡಗಳನ್ನು ಮಾಡ್ತಾಳ್ರಿ ಭೀಮವ್ವ ತಾಯಿ.
ಹಾಂ, ಹೌದು ಹೌದು ಹೌದು,
ಈಗ ಅವರು ರಾತ್ರಿ ಹೊತ್ತೆಲ್ಲ ನಿಡಗುಂದಿ ಕೊಪ್ಪದಿಂದ ಎದ್ದು ಇಟ್ಟಿಗೆ ಬರೋದು, ಆ ಟೈಮಲ್ಲಿ ಕೆಲವೊಂದಿಷ್ಟು ಘಟನಾವಳಿಗಳು ನಡೀತಾವೆ.
ಹಾಂ, ಹೌದು ಹೌದು.
ಅದಕ್ಕೆ
ಅದು ಹೆಂಗಂದ್ರೆ ಅಮ್ಮ ಇಲ್ಲಿದ್ದಾಗ ಪೂಜೆ ಆಕೆ ಮಾಡ್ತಿದ್ಲು, ಧರ್ಮನ ಪೂಜೆನ.
ಹಾಂ, ಈ ಧರ್ಮರಾಯ. ಹಾಂ.
ಧರ್ಮನ ಪೂಜೆಗೆ ಆಕೆ ಬರ್ಬೇಕು.
ಹ್ಞೂ.
ಆಕೆ ಮನಸ್ಥಿತಿ ಹಂಗೆ. ಅವಾಗ ಧರ್ಮನ ಪೂಜೆಗೆ ಬರ್ಬೇಕು ಅನ್ನೋ ಮನಸ್ಥಿತಿಗೆ ಗಂಡ ಮನೆಗೆ ಹೋದ್ಲಲ್ಲ, ಗಂಡ ಮನೆಗೆ ಹೋದಾಗ ಮತ್ತೆ ಒಳ್ಳೆ ತನ್ನ ಕಾಯ್ಕಾಕ ಹೊಕ್ಕಿದ್ಲು ಅಲ್ಲಿಗೆ.
ಹಾಂ, ಹೌದು.
ಬೆಳಗುನ್ನೋದ್ರಾಗ ಇಲ್ಲಿ ಇರ್ತಿದ್ಲು ಆಕಿ
ಹ್ಞೂ. ಇಲ್ಲಿ ಯಾವುದು?
ಧರ್ಮನ ಪೂಜಾಕ.
ಹಾಂ.
ಅವಾಗ ಮತ್ತೆ ಹಿಂದೆ ಸಂಪ್ರದಾಯ ಪ್ರಕಾರ ನೋಡವ ಹಿಂಗೆ. ಮತ್ತು ಟೀಕಾ ಮಾಡೋರು ಸಾಕಷ್ಟು ಮಂದಿ, ಮಾಡಿದವರು ಸತ್ರವರು.
ಹ್ಞೂ ಹ್ಞೂ.
ಮತ್ತು ಪೂಜಾರ ಪರೀಕ್ಷೆ ಮಾಡಿದವ ಕೊಪ್ಪದವ.
ಸೂರಪ್ಪ ಅಂತ.
ಹೌದು, ಅವನು ಪರೀಕ್ಷೆ ಮಾಡಿ ಆಕೆ ಏನು ಹೇಳಿದ, 3 ದಿನದಾಗ ಹಗ್ಗ ಹರಿತೈತಿ ಅಂದಿದ್ಲ. ಹಗ್ಗ ಹರಿತೈತಿ ಅಂದ್ರೆ ಅವ್ನ ಪ್ರಾಣ ಹರತ್ತಂತನ ಅದು.
ಹ್ಞೂ ಹ್ಞೂ
ಆಕಿ ಗೂಢಾರ್ಥದೊಳಗೆ ಹೇಳಿದ್ಲು. ಆ 3 ದಿನಕ್ಕೆ ಸತ್ತ. ಸತ್ತ ಮ್ಯಾಗ ಅವ ಹೊಳ್ಳಿ ಅವ ಶರೀರ ರೂಪದೊಳಗೆ ಅಲ್ಲಿ ಈಗಂತೀವಲ್ಲ ಗಾಳಿ ರೂಪದೊಳಗೆ ಹಂಗೆ ಬಂದು ನಮ್ಮ ದೊಡ್ಡಾಕಿ ಆಕಿದು ಏನೋ ತಪ್ಪಿಲ್ಲ, ಆದಿಶಕ್ತಿ ಅವತಾರ ಅಂತ ಹೇಳಿ ಜನರಿಗೆ ಹೇಳಿದ.
ಹ್ಞೂ ಹ್ಞೂ ಹ್ಞೂ.
ಹೇಳಿದ ಮ್ಯಾಗ ಅವ ಮತ್ತೆ ಇದಾದವ.
ಒಳ್ಳೆ ದಿವಂಗತ.
ಹಾಂ, ದಿವಂಗತ ಆದ. ಅದರ ಪ್ರಕಾರ ಅಲ್ಲಿನೂ ಮತ್ತು ಅಮ್ಮಗೆ ದೊಡ್ಡ ಬೆಲೆ.
ಹ್ಞೂ
ಆಕಿನ ಅಲ್ಲೇ ಇರುವಂಥ ನಾವು ಇಡೀ ಊರು ಮಂದಿ ಅಂದ್ರೆ. ಆದ್ರೆ ಅಂತಮ್ಗಳು ನಮ್ಮ ತಂಗಿನ ಅಲ್ಲೇ ಬಿಡಬಾರ್ದು ಅನ್ನೋಕೆ ಆಕೆ ಅವ್ರು ಅರ್ಜುನಪ್ಪ ಅಜ್ಜ ಸಕ್ರಪ್ಪ ಅಜ್ಜ ಇಟ್ಟಿಗೆ ಕರ್ಕೊಂಬಂದು ಅಕ್ಕಿಗೆ ಬಿಟ್ಟು ಕೊಟ್ರು ಆಸ್ತಿ.
ಹ್ಞೂ ಹ್ಞೂ ಹ್ಞೂ. ಭೀಮಮ್ಮ ತಾಯಿ ಇಲ್ಲಿ ಬರ್ತಾರಲ್ರಿ ಇಲ್ಲಿಗೆ, ಯಾವ ಕಾರಣಕ್ಕ ಕೊಪ್ಪ ಬಿಟ್ಟು ಇಲ್ಲಿ ಬರ್ತಾರ್ರಿ ಅವ್ರು?
ಹ್ಞೂ, ಇಲ್ಲ, ಅವು ವಯಸ್ಸು ಅಮ್ಮಂದು ಹಾಂ, ಒಂದು ಎರಡನ್ನ ಮೂರು ಹಡೆದಿರ್ತಾವೆ, ಅಲ್ಲಿ ಐದು ಮಕ್ಳು ಇರ್ತಾವೆ.
ಹ್ಮ್ ಹ್ಮ್ ಹ್ಮ್
ಇದ್ದಾಗ ಗಂಡ ತೀರ್ಕೊಂತಾನಲ್ಲ, ಗಂಡ ತೀರ್ಕೊಂಡ ಮ್ಯಾಗ ಇವ್ರಿಗೇನಾಗತ್ತೆ, ನಮ್ಮ ತಂಗಿ ಒಬ್ಬಂಟಿ ಆಕಾಳ.
ಹ್ಮ್ ಹ್ಮ್ ಹೌದೌದು.
ಅಣ್ಣ ತಮ್ಮಗಳಿಗೆ ಇರ್ತೈತಲ್ಲ ಕಳ್ಳ, ನಮ್ಮ ತಂಗಿ ಒಬ್ಬಾಕೆ ಆಕಾಳ.
ಹಾಂ.
ಅವ್ರನ್ನ ಒಟ್ರನ್ನು ಇಟಿಗೆ ಕರ್ಕೊಂಬರ್ಬೇಕಂತಂದು ಸಕ್ರಪ್ಪಜ್ಜ ಅರ್ಜುನಪ್ಪಜ್ಜ ಅಲ್ಲಿ ಬ್ಯಾಡಪ್ಪ ಕೊಪ್ಪದಾಗ ಒಬ್ಬಾಕೆ ಆಕಾಳ, ಇಲ್ಲೇ ಅದರ ಧರ್ಮದ ಸೇವಾ ಐತಿ.
ಹ್ಮ್ ಹಾಂ ಹಾಂ.
ಹಿಂದಿಂದನೂ ಮತ್ತು ಇದು ಒಂದು ಮಠಸ್ಥ ಮನೆತನಲ್ಲ, ಆಕಿನ ಇಲ್ಲಿಗೆ ಕರ್ಕೊಂಬರೋಣ, ಇಲ್ಲಿ ಮೆಟ್ಟು ಮಾಡಿ ಅಮ್ಗೆ ಬಿಟ್ಟು ಕೊಟ್ಬಿಡೋಣ ಆಸ್ತಿ ಅಂತೇಳಿ ಅವ್ರು ಆಕಿಗೆ ಬಿಟ್ಟು ಕೊಟ್ಟು ಪ್ಯಾಟಿಗೆ ಕೊಡ್ತೀರಿ ಹೋದ್ರು.
ಹ್ಮ್ ಹ್ಮ್.
ಸಕ್ರಪ್ಪಜ್ಜ ಹಿರೇತ ಅತ್ತೊಂದು ಮಠ ಐತಿ ಪ್ಯಾಟೆ ಒಳಗೆ, ಕೊಡ್ತೀರಾಗ ಅರ್ಜುನಪ್ಪಜ್ಜನ ಮಠ ಐತಿ.
ಹಾಂ ರೀ. ಅರ್ಜುನ ಪಂಚ.
ಹೌದೌದು, ಅವ್ರು ಅಲ್ಲಿ ಅದಾರ.
ಹಾಂ.
ಅಮ್ಮನ್ನ ಇಲ್ಲಿ ತೊಗೊಂಬಂದು ಮೆಟ್ಟು ಮಾಡಿದ್ರು.
ಇಟ್ಟಿಗೆ ಒಳಗಡೆನ.
ಹೌದು ಹೌದು ಹೌದು.
ಹಾಂ.
ಮತ್ತು ಆಕೆ ಅಲ್ಲಿನೂ ಪವಾಡ ಮಾಡ್ಯಾಳ ಕೊಪ್ಪದಾಗ ಸಾಕಷ್ಟು.
ಹ್ಮ್
ಅಲ್ಲೇ ನಮ್ಮೂರು ಬೀಗ್ತನ ಜಗ್ಗ ಅದಾವ ಅಲ್ಲೇ ಕೊಪ್ಪಕ್ಕೆ.
ಹ್ಮ್.
ಆಕೆನ ಕರ್ಕೊಂಬರೋ ಉದ್ದೇಶ ಅಂದ್ರೆ ಅಣ್ಣ ತಮ್ಮಗಳು, ಆಕೆ ತಂಗಿ ಮ್ಯಾಗ ಪ್ರೀತಿ ಇದ್ದಿದ್ದಕ್ಕೆ ತಂಗಿನ ಕರ್ಕೊಂಬಂದು ಇಟ್ಟಿಗೆ ಮೆಟ್ಟು ಮಾಡಿ.
ಈಗ ಪ್ರಸ್ತುತವಾಗಿ ದೇವಿಗೆ ಭಕ್ತಾದಿಗಳ ಬೇಡಿಕೆ ಹಂಗೈತ್ರಿ ಸದ್ಯಕ್ಕೆ?
ಅದನ್ನು ಹೇಳುವಂಗಿಲ್ಲ ಅಷ್ಟು. ಏನೇನು ನೀವು ಆ ಮಠ ನೋಡಿದ್ರೆ ಮಠ ತುಂಬ ಕಾಯಿ ಕಟ್ಟಿರ್ತಾರೆ ಸಾಕಷ್ಟು.
ಹ್ಮ್
ನಾನಂತೂ ಜಗ್ ಕೇಳ್ತೀನಿ, ಪ್ರತಿ ಅಮಾವಾಸ್ಯೆಗೆ ನಾವು ಹೋಗಿರ್ತೀವಿ ಸೇವೆ ಮಾಡಕ್ಕೆ. ರಾತ್ರಿ ಚತುರ್ದಶಿ ದಿನ ಸಂಕಟ ಮಾಡಕ್ಕೆ ಹೋಗಿರ್ತೀವಿ.
ಹ್ಮ್
ಅಮ್ಮನ ಮ್ಯಾಲೆ ಅಷ್ಟು ಭಕ್ತಿ ಐತಿ ಈಗ ಇಲ್ಲಿ. ಇಲ್ಲೆಲ್ಲ ಜಗತ್ತಿನ ಮ್ಯಾಲೆ ನನ್ನ ತಿಳಿದ ಮಟ್ಟಿಗೆ ಮಹಾರಾಷ್ಟ್ರ, ಆಂಧ್ರ, ತಮಿಳ್ನಾಡು, ರಾತ್ರಿ ನಾವೇನು ದಾಸೋಹಕ್ಕೆ ಹೋಗಿರ್ತೀವಲ್ಲ, ಭಾಷೆ ಅಂತೂ ನಮ್ಗೆ ಕನ್ನಡ ಬಿಟ್ಟು ಇನ್ನೊಂದು ಬರಲ್ಲ.
ಹ್ಮ್ ಹ್ಮ್.
ಅವ್ರು ಬಂದು ಕೇಳ್ತಾರೆ, ಇದು ನುಚ್ಚು ಇವನ್ನೆಲ್ಲ ಕೇಳ್ತಾರೆ, ನುಚ್ಚು ಸಂಗಟಿ. ಅವ್ರಿಗೆ ಉಣ್ಣಾಕೆ ಬರ್ತಿರಲ್ಲ ಬೇರೆ ಭಾಷೆದವ್ರಿಗೆ, ಇದೇನು ಇದೇನಂತ ಪ್ರಶ್ನೆ ಮಾಡ್ತಾವ, ಹಿಂಗೆ ಹಿಂಗೆ ಮತ್ತು ತಿಳಿಸಿ ಹೇಳಿಂದೆ ಪ್ರಸಾದ ಮಾಡಿನೂ ಹೋಕ್ಕಾರ, ನುಚ್ಚು ಒಂದು ಹಿಡಿ ನುಚ್ಚು ತೊಗೊಂಡು ಹೋಕ್ಕಾರ, ನಮ್ಮ ಮನ್ಯಾಗ ಮಾಡ್ಕೊಂಡು ಉಣ್ಬೇಕಂತೇಳಿ.
ಹಾಂ ಹಾಂ.
ಮತ್ತು ಆಕೆ ಶಕ್ತಿ ಇದ್ದಲ್ಲೇ ಬರ್ತಾರಂತಿರೋ, ಎಲ್ಲಂದ್ರೆ ಬರ್ತಾರೆ.
ಹೌದೌದು, ಶಕ್ತಿ ದೈವ ಸ್ವರೂಪ ಇದ್ದೆಲ್ಲ ಬರ್ತಾರೆ.
ದೈವ ಸ್ವರೂಪ ಎಲ್ಲ ಈಗ ಧರ್ಮಸ್ಥಳದ ಸಹಿತ ಇದ್ದಾಳೆ ಅಮ್ಮ.
ಹೌದು.
ಉಜಿರೆ ಅಂತ ಊರೈತಲ್ಲ, ಹಾಂ, ಅಲ್ಲೊಬ್ಬ ಮಠ ಹಾಕ್ಸ್ಯಾನ ಅಮ್ಮಂದು.
ಉಜಿರೆ. ಹ್ಮ್ ಹ್ಮ್
ಆತಗ ಅಮ್ಮನ ಪರಿಚಯನೂ ಇಲ್ಲ, ಅಮ್ಮನದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಹ್ಮ್.
ಕನಸಿನಾಗ ಹೋಗ್ಯಾಳ ಅವ್ನ ಪಿಕ್ಚರ್ ಕನಸಿನಾಗ ಏನು ಬರೋದು, ಏನು ಫೋಟೋ ಐತಲ್ಲ ಅಮ್ಮಂದು, ಈ ಚರ್ಕದ್ದು, ಆ ಪಿಕ್ಚರ್ ಬರ್ತಿತ್ತಂತ ಅವಾಗ ಬರೋದು, ಎದುರಿಗೆ ನಿಲ್ಲೋದು ಕನಸಿನಾಗ.
ಹಾಂ ಹಾಂ, ಕನಸ್ನಾಗ. ಹಾಂ, ಅಲ್ಲ. ಹ್ಮ್ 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 ಹ್ಮ್.
ಅವಂಗ ಏನಪ್ಪ ಇದು, ಇದು ಯಾವ ದೇವರು, ದೇವ್ರು ಯಾವುದಂತನ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಆ ಧರ್ಮಸ್ಥಳ ಹತ್ರ ಉಜಿರೆದಾಗ ಇರೋ ಅವಾಗ ಏನೇನೂ ಗೊತ್ತಿಲ್ಲ ಅವಾಗ, ಯಾವ ದೇವ್ರು ಅಂತ ಗೊತ್ತಿಲ್ಲ.
ಹ್ಮ್.
ಅವ ಏನು ಮಾಡ್ಯಾನ, ಹಿಂಗೆ ಹೋದ್ರಾತು ಯಥ ಹೋಗಿ ಈ ದೇವ್ರು ಎಲ್ಲೈತಿ ಕೇಳ್ಕೊಂಡು ಹೋಗ್ಬೇಕಂತ ಬಂದನ. ಹುಬ್ಳಿಗೆ ಬಂದನ.
ಹಾಂ ರೀ.
ಹುಬ್ಳಿಗೆ ಬಂದು ಇಲ್ರಿ ಚರ್ಕ ಹಿಡಿದು ನೂಲತ್ತ ಆ ದೇವ್ರು ಎಲ್ಲೈತಿ, ಹುಬ್ಳಿ ಅಂದ್ರೆ ಅಮ್ಮ ಜಗ್ ಪರಿಚಯ ಇಲ್ರಿ, ಇಟ್ಟಿಗೆ ಅಂತ ಐತಿ, ಇಟ್ಟಿಗೆ ಹೋರಿ ಮತ್ತು ಬಸ್ಸನ್ನು ತೋರ್ಸ್ಯಾರ ಅವರು.
ಹ್ಮ್ ಹ್ಮ್. ಹಾಂ, ಹೌದು ರೀ.
7:30ಕ್ಕೆ ಬಸ್ ಐತಿ, ಈ ಬಸ್ ಹತ್ಕೊಂಡು ಹೋಗ್ರಿ, ಮಠದ ಮುಂದೆ ಇಳಿಸ್ತಾರೆ. ಬಸ್ ಹತ್ಕೊಂಡು ಬಂದಾನ, ಕರೆಕ್ಟ್ ಬಂದು ಮಠದ ಮುಂದೆ ಇಳಿಸ್ಯಾರ. ಅವಾಗ ಭೀಮಮ್ಮ ಅನ್ನೋದು ಗೊತ್ತವಾಗ ಓದಿಂದೆ. ಅವ ಹೋಗಿ ಮಠ ಕಟ್ಸ್ಯಾನ ನಮ್ಮ ಮುಂದಲ್ಲಿ.
ಇಲ್ಲೇ ಉಜಿರೆ ಒಳಗೆ ರೀ?
ಉಜಿರೆ ಒಳಗೆ. ಉಜಿರೆಯಿಂದ ಮತ್ತೆ ಒಂದು 5 ಕಿಲೋಮೀಟ್ರನ್ನ ಆಗುತ್ತೆ ಅದು. ಇಲ್ಲಿ ಹೆಂಗೈತಿ ಮಠ, ಇಂಥದ ಕಟ್ಸ್ಯಾನ. ಇದೇ ಟೈಪ ಮಠ, ಗವಿ, ದಾಸೋಹ ಎಲ್ಲ ಇಟ್ಟಾನ.